ನಮಸ್ಕಾರ. ದುಡ್ಡಿನ ದಾಹ, ದುಡ್ಡಿನ ಕೊರಗು ನೀಗಿಸ್ಲಿಕ್ಕೆ ದುಡ್ಡೇ ಮೂಲ ಕಾರಣ. ಇನ್ನು 20-30 ವರ್ಷ ಹೋಗ್ಬಿಟ್ರೆ ಇವಾಗ ಹೇಗೆ ನೀರಿನ ಹಾಹಾಕಾರ ನಡೀತಿದೆಯೋ, ಮುಂದೆ ದುಡ್ಡಿನ ಹಾಹಾಕಾರ, ದುಡ್ಡಿನ ದಾಹ ಆಗುತ್ತೆ. ದುಡ್ಡಿನ ದಾಹ ಗ್ಯಾರಂಟಿ ಆಗುತ್ತೆ, ದುಡ್ಡಿನ ಮೋಹ ಗ್ಯಾರಂಟಿ ಆಗುತ್ತೆ, ದುಡ್ಡಿನ ಹಾಹಾಕಾರ ಗ್ಯಾರಂಟಿ ಆಗೇ ಆಗುತ್ತೆ. ಮುಂದೆ ಜನಗಳು ಒಬ್ರಿಗೊಬ್ರಿಗೂ ಮಾತಾಡ್ಸಲ್ಲ, ಬರೀ ಜಗಳ ಮಾಡ್ಕೊಂಡು ಜೀವನ ಮಾಡೋ ಪರಿಸ್ಥಿತಿಗಳು ಮುಂದಿನ ದಿನಗಳಲ್ಲಿ 20-30 ವರ್ಷಕ್ಕೆ ಗ್ಯಾರಂಟಿ ಬಂದೇ ಬರುತ್ತೆ. ಈಗಲೇ ಆಲ್ರೆಡಿ ಬಂದಿದೆ ದುಡ್ಡಿನ ದಾಹ, ದುಡ್ಡಿನ ಮೋಹ. ಅರ್ಥ ಆಯ್ತಾ? ಈ ದುಡ್ಡಿನ ಕೊರಗು, ದುಡ್ಡಿನ ದಾಹ ನೀಗಿಸ್ಬೇಕಪ್ಪ ಅಂತಂದರೆ ನೋಡಿ, ನೀವು ಯಾವುದೇ ಉದ್ಯೋಗ ಮಾಡಿ, ನೀವು ಯಾವುದೇ ವ್ಯಾಪಾರ ಮಾಡಿ, ನೀವು ಯಾವುದೇ ಬಿಸ್ನೆಸ್ ಮಾಡಿ, ಅಗ್ರಿಕಲ್ಚರ್ ಮಾಡಿ, ಏನೇ ಮಾಡಿ, ವ್ಯವಸಾಯ ಮಾಡಿ, ಏನೇ ಮಾಡಿದರೂ ನಿಮ್ಮ ನಿಮ್ಮ ಜಾತಕಗಳಲ್ಲಿ, ಎಸ್ಪೆಷಲಿ ದಶಾಭುಕ್ತಿಗಳಲ್ಲಿ, ದಶದಲ್ಲಿ 2ನೇ ಮನೆ, 6ನೇ ಮನೆ, 7ನೇ ಮನೆ, 9ನೇ ಮನೆ, 10ನೇ ಮನೆ, 11ನೇ ಮನೆ ಬಂದಿದ್ದರೆ ಮಾತ್ರ ದುಡ್ಡು ಕೊಡುತ್ತೆ. ನೀವು ಕಷ್ಟಪಟ್ಟು ಬೆವರು ಸುರಿಸಿ ಬೆಳಗ್ಗಿಂದ ರಾತ್ರಿವರೆಗೂ ದುಡಿದ್ರು ದುಡ್ಡಿನ ಸಮಸ್ಯೆಗಳು ಬಂದೇ ಬರುತ್ತೆ, ಹೇಳ್ತಾ ಇದ್ದೀನಿ. ಈ ದುಡ್ಡಿನ ಸಮಸ್ಯೆ ನೀಗಿಸ್ಬೇಕಪ್ಪ ಅಂದರೆ ನಿಮ್ಮ ಜಾತಕದಲ್ಲಿ ಎಸ್ಪೆಷಲಿ ದಶಾದಲ್ಲಿ ಈ ಕಾಂಬಿನೇಷನ್ ಬಂದಿದ್ದರೆ ಮಾತ್ರ ದುಡ್ಡು ಕೊಡುತ್ತೆ. ಅರ್ಥ ಮಾಡ್ಕೊಳ್ಳಿ. ನೀವೇನು ಕಷ್ಟಪಟ್ಟರು ಬೆವರು ಸುರಿಸಿದ್ರು ಯಾಕೆ ಹಣದ ಸಮಸ್ಯೆ ಬರ್ತಿದೆ, ಸಾಲದ ಸಮಸ್ಯೆ ಬರ್ತಿದೆ? ಸಾಕಷ್ಟು ಜನ ಮಾತಾಡ್ತಾರೆ, ಕಷ್ಟಪಟ್ಟು ಬೆವರು ಸುರಿಸಿ ದುಡಿಬೇಕು, ಅವಾಗ ದುಡ್ಡು ಬರುತ್ತೆ ಅಂತ. ಬೆಳಗ್ಗಿಂದ ರಾತ್ರಿವರೆಗೂ ದುಡಿತಿದೆಯಲ್ಲ, ಜನ ದುಡಿತಿದ್ದಾರಲ್ಲ, ಮತ್ತು ಸಮಸ್ಯೆಗಳ್ಯಾಕೆ ಬರ್ತಿದೆ? ಹಣಕಾಸಿನ ಸಮಸ್ಯೆ ಯಾಕೆ ಬರ್ತಿದೆ? ಸಾಲಬಾಧೆಯ ಸಮಸ್ಯೆಗಳ್ಯಾಕೆ ಬರ್ತಿದೆ ಅಲ್ವಾ? ಈ ಒಂದು ಕಾಂಬಿನೇಷನ್ಸ್ಗಳು ಬಂದರೆ ಮಾತ್ರ ದುಡ್ಡು ಕೊಡುತ್ತೆ. ಇಲ್ಲ ಅಂದರೆ ನೀವೇನು ಕಷ್ಟಪಟ್ಟು ಬೆಳಗ್ಗಿಂದ ರಾತ್ರಿ ಹೊತ್ತು ಬೆವರು ಸುರಿಸಿದ್ರು ದುಡ್ಡು ಬರಲ್ಲ. ಅರ್ಥ ಆಯ್ತಾ? ನಮಸ್ಕಾರ.